ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ನಂಬಿಕೆ. ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂತಹ ವಿಡಿಯೋ ನುಚ್ಚು ಕಡುಬು. ಫ್ರೆಂಡ್ಸ್, ನುಚ್ಚು ಕಡುಬು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಸುಮಾರು 1.5 ಪಾವಿನಷ್ಟು ನುಚ್ಚನ್ನು ಮತ್ತು ಹೆಸರುಬೇಳೆಯನ್ನು ಹಾಕಿದ್ದೀನಿ ನುಚ್ಚಿನ ಜೊತೆಗೆ. ಆದರೆ ನೀವು ಕಡಲೆಬೇಳೆ ಕೂಡ ನೆನೆಸ್ಕೋಬೋದು ಇದ್ರ ಜೊತೆಗೆ. ನಾನು ಹಿಂದಿನ ದಿನ ರಾತ್ರಿಯೇ, ಇವತ್ತು ಮಾಡಬೇಕು ಅಂದರೆ ಹಿಂದಿನ ದಿನ ರಾತ್ರಿಯೇ ನುಚ್ಚನ್ನು ನೆನೆಸ್ಬೇಕಾಗತ್ತೆ. ಮತ್ತು ಹಿಟ್ಟನ್ನು ಜರಡಿ ಹಾಡ್ಕೋಬಾರ್ದು. ಹಾಗೆಯೇ ಹಿಟ್ಟು ಸಮೇತ ನುಚ್ಚು ಮಾಡಿಸಿರ್ತೀವಲ್ಲ ಗಿರಣಿನಲ್ಲಿ, ಆ ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಜರಡಿ ಆಡಿಸ್ಕೋಬಾರ್ದು. ಆ ಹಿಟ್ಟಿನ ಸಮೇತ ನುಚ್ಚನ್ನು ಕೂಡ ನೆನೆಸ್ಕೋಬೇಕು. ಆವಾಗ ತುಂಬಾ ಚೆನ್ನಾಗಿ ಕಡುಬು ಚೆನ್ನಾಗಿ ಬರುತ್ತೆ. ಈ ಕಡುಬಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ ಚೂರು ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದ್ರ ಜೊತೆಗೆ ಕ್ಯಾರೆಟು ಬೇಡ ಅಂತಂದರೆ ಅದ್ರ ಜೊತೆಗೆ ಮೂಲಂಗಿ ಕೂಡ ಹಾಕ್ಕೋಬೋದು. ಕ್ಯಾರೆಟ್ ಬದಲಿಯಾಗಿ ಮೂಲಂಗಿಯನ್ನು ತುರಿದು ಹಾಕ್ಕೋಬೋದು. ಮತ್ತು ಸಿಹಿ ಕುಂಬಳಕಾಯಿ ಏನಿರುತ್ತೆ ಅದನ್ನು ಕೂಡ ತುರಿದು ಹಾಕ್ಕೋಬೋದು. ಅಂದರೆ ಒಂದರ ಬದಲಿಯಾಗಿ ಕ್ಯಾರೆಟ್ ಬದಲು ಮೂಲಂಗಿ ತುರಿದು ಹಾಕ್ಕೋಬೋದು. ಮೂಲಂಗಿ ಬೇಡ ಅಂದರೆ ಸಿಹಿ ಕುಂಬಳಕಾಯಿನ ತುರಿದು ಹಾಕ್ಕೋಬೋದು. ತುಂಬಾ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡು ನಂತರ ಇಡ್ಲಿಯನ್ನು ಹೇಗೆ ಹಾಕ್ತೀವಿ ಅಂತ ಅದೇ ರೀತಿ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ನೀರು ಸಮೇತ ಸ್ವಲ್ಪ ಸ್ವಲ್ಪ ನೀರನ್ನು ಜೊತೆಗೆ ನುಚ್ಚನ್ನು ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಆ ನುಚ್ಚನ್ನು ತೆಗೆದು ಇಡ್ಲಿ ಪಾತ್ರೆಗೆ ಮಾಮೂಲಿ ಇಡ್ಲಿ ರೀತಿಯೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಎಲ್ಲನೂ ಹಾಕಿಟ್ಬಿಟ್ಟು ಇದಕ್ಕೂ ಕೂಡ 10ರಿಂದ 15 ನಿಮಿಷ ಬೇಯಿಸಬೇಕಾಗುತ್ತೆ. ಇಡ್ಲಿ ಬೆಂದಿದೆಯಾ ಇಲ್ವೋ ಅಂತ ನೋಡಿಕೊಂಡು ತೆಗೆದ್ರಾಯಿತು. ಸ್ವಲ್ಪ ಬೆಂದಿಲ್ಲ ಅಂದರೆ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ಮತ್ತೆ ಒಂದು 5 ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಇದ್ರ ಜೊತೆಗೆ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಕ್ಷಿಣ ಭಾರತದ ಹಲವಾರು ತಿಂಡಿಗಳಲ್ಲಿ ಇಡ್ಲಿ ಕೂಡ ಒಂದು. ಅದರಲ್ಲಿ ಸುಮಾರು ವೆರೈಟಿ ವೆರೈಟಿ ಇಡ್ಲಿಯನ್ನು ಮಾಡ್ತಾರೆ. ನುಚ್ಚು ಕಡುಬು ಮತ್ತು ಮಾಮೂಲಿ ಅಕ್ಕಿಯನ್ನು ನೆನೆಸಿ ಅದನ್ನು ರುಬ್ಬಿ ಮಾಡುವಂತಹ ಇಡ್ಲಿ ಜೊತೆಗೆ ನುಚ್ಚು ಕಡುಬು, ರವೆ ಇಡ್ಲಿ ಮತ್ತು ಹೆಸರುಬೇಳೆ ಉಪ್ಪಿಟ್ಟು ಮಾಡ್ತಾರಲ್ಲ, ಅದಕ್ಕೂ ಕೂಡ ಕಡುಬು ಮಾಡಿಕೊಂಡೇ ಮಾಡೋದು, ಅದು ಕೂಡ ಚೆನ್ನಾಗಿರುತ್ತೆ ಚಟ್ನಿ ಜೊತೆಗೆ.
ಇವಾಗ ನೋಡೋಣ ಬನ್ನಿ. ಈಗ ನಾನು ಇಲ್ಲಿ ಫಸ್ಟು ಕ್ಯಾರೆಟ್ ತುರಿದಿರೋಂತಹ ಕ್ಯಾರೆಟನ್ನು ಹಾಕಿದ್ದೀನಿ. ನಂತರ ಅದಕ್ಕೆ ನೆನೆಸಿಟ್ಟಿರೋವಂತಹ ನೆನೆಸಿರೋಂತಹ ನುಚ್ಚನ್ನು ಎರಡನೇ ಪ್ಲೇಟ್, ಇದು ಎರಡನೇ ಪ್ಲೇಟ್ಗೆ ನಾನು ಹಾಕ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡ್ರೆ, ಅಂದರೆ ಅದು ಬೆಂದಿಲ್ಲ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ಮತ್ತೆ ಬೇಯಿಸ್ಕೋಬೇಕಾಗತ್ತೆ. ಹಸಿಟ್ಟಿನ ಜೊತೆಗೆ ನುಚ್ಚು ಮತ್ತು ಹಸಿಟ್ಟು ಎರಡನ್ನೂ ಸೇರಿಸಿ ನೆನೆಸಿ ಮಾಡೋದ್ರಿಂದ ನೀಟಾಗಿ ಚೆನ್ನಾಗಿ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ, ತುಂಬ ಇಷ್ಟಪಡ್ತೀರಾ. ಇವಾಗ ಚಟ್ನಿಗೆ, ಕಾಯಿ ಚಟ್ನಿಗೆ ಅಂತ ಕಾಯಿ ಸ್ವಲ್ಪ ಒಂದೆರಡೇ ಎರಡು ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಏನನ್ನು ಸೇರಿಸಬಾರ್ದು ಕಾಯಿ ಚಟ್ನಿ, ಅದರಿಂದ ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೆ ಅದ್ರ ಟೇಸ್ಟ್ ಚೇಂಜ್ ಆಗುತ್ತೆ, ಒಂದು ರೀತಿ ಚೆನ್ನಾಗಿರಲ್ಲ ಟೇಸ್ಟು. ಅದರಿಂದ ಇದಕ್ಕೆ ಬೆಳ್ಳುಳ್ಳಿ ಏನೂ ಹಾಕಲ್ಲ. ಕರಿಬೇವಿನ ಸೊಪ್ಪು ಬೇಕಿದ್ರೆ ಇದು ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಅದರ ಬದಲು ಒಣಮೆಣಸಿನ್ಕಾಯಿನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಪೂರ್ತಿ ಕಾಯಿನೇ ಹಾಕಿದ್ರೆ, ಕಡಲೆ ಹಾಕದೆ ಬರೀ ಕಾಯಿನೇ ಹಾಕಿದ್ರೆ ಒಂದು ರೀತಿ ನೀರು ಮತ್ತು ಕಾಯಿ ಎರಡೂ ಹೊಂದ್ಕೊಳ್ಳೋದಿಲ್ಲ, ನೀರೇ ಸಪ್ರೇಟಾಗಿ ನಿಲ್ಲುತ್ತೆ. ಅದಕ್ಕೋಸ್ಕರ ಒಂದೆರಡೇ ಎರಡು ಕಡಲೆನ, ಅಂದರೆ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡು ನಿಮ್ಗೆ ಯಾವ ಹದ ಅಂದರೆ ಗಟ್ಟಿ, ಸ್ವಲ್ಪ ಕೆಲವರು ಗಟ್ಟಿನೇ ಇಷ್ಟಪಡ್ತಾರೆ, ಕೆಲವರು ಸ್ವಲ್ಪ ನೀರಾಗಿರಬೇಕು ಅಂತ ಇಷ್ಟಪಡ್ತಾರೆ. ಆ ಹದಕ್ಕೆ ನೀವು ಚಟ್ನಿಯನ್ನು ಕಲಿಸ್ಕೊಳ್ಳಿ. ಇವಾಗ ಇಡ್ಲಿ ಬೆಂದಿದೆಯಾ ನೋಡೋಣ. ಇಡ್ಲಿ ಬೆಂದಿದೆ ಫ್ರೆಂಡ್ಸ್, ಇವಾಗ ತೆಗಿತಾ ಇದ್ದೀನಿ. ಸ್ವಲ್ಪ ಆರಿದ ನಂತರ ತೆಗಿಬೇಕಾಗತ್ತೆ, ಬಿಸಿ ಇರೋದ್ರಿಂದ ಅದು ಸ್ವಲ್ಪ ಪುಡಿ ಆಗ್ತಾಯಿದೆ. ಇದು ಚೆನ್ನಾಗಿ ಬರ್ತಾಯಿದೆ ಒಂದು ಸ್ವಲ್ಪ ಆರಿದ್ರೋದ್ರಿಂದ.
ಎಂತ ಒಳ್ಳೆ ದುಡ್ಡು.
ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.